ಪರಿಗಿಸುತ್ತ ಅಕ್ಷರ ಕೆಳಗಿಳಿದರಸ ಮನದಲ್ಲಿ ಶಂಕಿಸುತ್ತವೆ, ಮನದಲ್ಲಿ ಶಂಕಿಸುತ್ತವೆ. ಅರರೆ ವನದೇವತೆಯೋ ವನದೇವತೆಯೋ ಅರರೆ ವನದೇವತೆಯೋ ಯಾರಿವಳು ಯಾರಿವಳು ಅರಿವೆಯೇನು? ಅರರೆ ವನದೇವತೆಯೋ ಯಾರಿವಳು ಅರಿವೆಯೇನು?
ಆಕಾಶ ಮಾರ್ಗವಾಗಿ ಬರುತ್ತಾ ಇದ್ದೇನೆ. ಎಷ್ಟು ಬೇಗ ಭೂಮಿಗಿಳಿದೆ ನಾನು, ಹೇಗಿಳಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ವಲ್ಲ. ಈ ಹೆಣ್ಣಿನ ಅಪರೂಪ ಅಂತಹ ರೂಪ, ಈ ಲೋಕೋತ್ತರ ಸೌಂದರ್ಯ, ಆ ಸೌಂದರ್ಯವೇ ನನ್ನನ್ನು ಇಲ್ಲಿಗೆ ಬರುವುದಕ್ಕೆ ಕಾರಣವಾಗಿ ಹೋಯಿತು. ಅಬ್ಬ, ಈ ಹೆಣ್ಣು ಮನಸ್ಸು ಮಾಡಿದರೆ ಎಂಥ ಕಂಡ ಮಗನ್ನಾದರೂ ಕೆಳಗಿಳಿಸ್ತಾಳೆ ಅಲ್ವೇ? ರಾಜ ಬೃಹತ್ರಂತವರನ್ನೇ ಕೆಳಗಿಳಿಸಿಬಿಟ್ಟಳು. ಇವಳು ಯಾರಾಗಿರಬಹುದು? ಹಾ, ಈ ವನದ ದೇವತೆ ಆಕಾರ ತಾಳಿ ತನ್ನ ರೂಪವನ್ನು ಪ್ರಕಟಿಸುತ್ತಾ ಬಂದಿರಬಹುದೇ? ಈ ವನದ ದೇವತೆಗೆ ಅದರ ಅಗತ್ಯ ಏನು? ಹಾಗಾದ್ರೆ ಇವಳು ಯಾರು ಯಾರಿರಬಹುದು? ಹಾ ಹಾ,
ಸರಸಿ ಧರೆಯೊಳಗೆ ಶ್ರೀ ಹರಿಸುತನ ಸತಿ, ಧರೆಯೊಳಗೆ
ಶ್ರೀ
ಹರಿಸುತನ ಸತಿ, ಚಂದ್ರಶೇಖರ ಅರಸಿ, ಚಂದ್ರಶೇಖರ ಅರಸಿ, ಚಂದ್ರಶೇಖರ ಅರಸಿ, ಕಮಲಾಸನನ ಕಮಲಾಸನನ ಮೋಹದ ರಾಣಿ, ಕಮಲಾಸನನ
ಮೋಹನ
ರಾಣಿ, ಮೋಹದ ರಾಣಿ ಎಂದೆನುತ
ನಿಜ ನಿಜ.
ಮೆರೆದ ಪನು
ಈರೆರಡು ಸತಿಯರು,
ಮೆರೆದ ಪನು ಮೆರೆದ ಪನು
ಈರೆರಡು ಸತಿಯರು
ಬರಿದೆ ಚೆಲುವೆಯರೆಂಬ ಹೆಸರಲಿ, ಬರಿದೆ
ಚೆಲ್ವೆಯರೆಂಬ
ಹೆಸರಲಿ, ಬರಿದೆ ಚೆಲುವೆಯರೆಂಬ ಹೆಸರಲಿ
ಆಹಾ
ಪರಮ ಸುಂದರಿ, ಪರಮ ಸುಂದರಿ ಇವಳ ಚೆಲುವಿಕೆಗವರು ಸರಿಯರೇ. ಪರಮ ಸುಂದರಿ ಇವಳ ಚೆಲುವಿಕೆಗೆ ಅವರು ಸರಿಯಗರೆ, ಇವಳ ಚೆಲುವಿಕೆಗವರು ಸರಿಯಗರೆ. ಆ.
ಆಹಾ ಆಹಾ ಆಹಾ. ಚಂದ ಅಂದ್ರೆ ಚಂದವೇ, ಚಂದದ ಮುದ್ದೆ, ರೂಪದ ರಾಶಿ. ಈ ಅನುಪಮ ಲಾವಣ್ಯವತಿ ಯಾರಾಗಿರಬಹುದು ಎಂದು ನನ್ನಲ್ಲೇ ಸಂದೇಹ. ನಾವು ಕೇಳಿದ್ದೇವೆ, ಓದಿದ್ದೇವೆ, ಪ್ರಪಂಚ ಮಹಾನ್ ಮಹಾನ್ ಕವಿಗಳೆಲ್ಲ ನಾನಾ ಬಗೆಯಿಂದ ವರ್ಣಿಸುತ್ತಾ ಇದ್ದಾರೆ. ಸೌಂದರ್ಯಕ್ಕೆ ಪ್ರಥಮ ಸ್ಥಾನ ಕುಸುಮಾವತಿಯ, ಕುಸುಮಾವತಿ ಅರಸ, ಮನ್ಮಥನ ಹೆಂಡತಿ ರತಿದೇವಿ ಇರಬಹುದೇ? ರತಿ ಅಲ್ಲವೇ ಅಲ್ಲ, ರತಿದೇವಿ ಆಗಿದೆ ಜೊತೆಯಲ್ಲಿ ಮನ್ಮಥ ಇರಬೇಕಿತ್ತಾನ? ಮನ್ಮಥ ಇಲ್ವಲ್ಲ, ಆದ್ರಿಂದ ರತಿದೇವಿ ಅಲ್ಲ. ಹಾಗಾದ್ರೆ ಇವಳು ಯಾರು? ಓಹೋ, ಯಾರು? ಯಾರಿಗೊತ್ತು? ನನಗೆ ಗೊತ್ತಿಲ್ಲ, ಅನುಭವದಿಂದ ನಾನು ಕೇಳಿದ್ದೇನೆ.